ಕೆರೆಯಲ್ಲಿ ಈಜಲು ಹೋದ ನಾಗರಾಜ್ ಎಂಬ ಯುವಕ ಮುಳುಗಿ ಸಾವು. ಮಾನ್ವಿ ತಾಲೂಕಿನ ರಬ್ಬನಕಲ್ ಗ್ರಾಮದ ಬಳಿ ಘಟನೆ. ಮಾನ್ವಿ ಪಟ್ಟಣದ ಜನತಾ ಹೌಸ್ ನಿವಾಸಿ ನಾಗರಾಜ್ 23 ವರ್ಷ ಎಂದು ತಿಳಿದು ಬಂದಿದೆ. ಇದು ಕೊಲೆಯೋ ಮುಳುಗಿ ಸಾವಾದ ಅನುಮಾನಾನ? ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ. ಖಾಸಗಿ ಕೆರೆಯಲ್ಲಿ ನಾಗರಾಜನ ಸಾವು. ಖಾಸಗಿ ಕೆರೆಯಲ್ಲಿ ಈಜಲು ಹೋಗಿ ನಾಗರಾಜ್ ಎಂಬ ಯುವಕ ಮುಳುಗಿ ಸಾವನ್ನಪ್ಪಿರುವ ಘಟನೆ ಮಾನ್ವಿ ತಾಲೂಕಿನ ರಬ್ಬನಕಲ್ ಗ್ರಾಮದಲ್ಲಿ ಜರುಗಿದ್ದು, ಈ ಸಾವು ಕೊಲೆಯೋ ಎಂಬ ಅನುಮಾನ ಮೂಡಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ರಬ್ಬನಕಲ್ ಗ್ರಾಮದಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ಕೆರೆಯಲ್ಲಿ ಮಾನ್ವಿ ಪಟ್ಟಣದ ಜನತಾ ಹೌಸ್ ನಿವಾಸಿ ನಾಗರಾಜ್ ಇಲ್ಲಿಗೆ ಬಂದು ಸಾಯಲು ಕಾರಣ ಏನು, ನಾಗರಾಜ್ನ ಜೊತೆ ಯಾರು ಬಂದವರು ಎಂದು, ಈತನ ಸಾವಿಗೆ ಕಾರಣ ಯಾರು ಎಂದು ಮಾನ್ವಿ ಜನತೆ ಅನುಮಾನದ ರೀತಿಯಲ್ಲಿ ಗುಸುಗುಸು ಮಾತನಾಡುತ್ತಿದ್ದಾರೆ. ಪೋಷಕರು ಹಾಗೂ ಪೊಲೀಸ್ ಇಲಾಖೆಯವರು ನಾಗರಾಜನ ಶವಗಾಗಿ ಕೆರೆಯಲ್ಲಿ ಹುಡುಕಾಟ ನಡೆಸಿದ್ದು, ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ನನ್ನ ಮಗನ ಸಾವಿಗೆ ಕಾರಣ ಏನು ಎಂದು ಪೋಷಕರು ಆರೋಪಿಸಿದ್ದಾರೆ.
ಇಂದ ಇಲ್ಲಿಗೆ?
ಒಂದು ತಾಸು ಆಯ್ತಣ್ಣ.
ಒಂದು ತಾಸು.
ತಾಸು ಸ್ವಲ್ಪ ಹೆಚ್ಚು ಕಡಿಮೆ.
ನೀವು ಎದಕ್ಕೋಸ್ಕರ ಬಂದಿರಿ ಈ ಕಡೆ?
ಇಲ್ಲಿ ಪಾರಿವಾಳದು ಏನು ಪಂದ್ಯ ಆಡ್ತಾರಂತಾರಣ್ಣ, ಅದು ಈ 2 ನಿಮಿಷಕ್ಕೆ ಇಷ್ಟು ಓಡ್ಬೇಕಂತೇಳಿ ಕರ್ಕೊಂಬಂದಿದ್ರಣ್ಣ. ಕರ್ಕೊಂಬಂದು ಇಲ್ಲಿ ಗಿಡದಲ್ಲೇ ಅಲ್ಲೇ ಇದ್ವಿ ಅಣ್ಣ. ನೆಗಡಿಗೆ ಇರೋದು ಅಲ್ಲಿ ಕಲ್ಯಾಗ ಬಿದ್ದಿದ್ದು ಕುಚ್ಚಗಳು. ಅವನ್ನ ಕಟ್ ಮಾಡ್ಕೊಂಡು ಸುಮ್ಮನೆ ಕಟ್.
ಎಷ್ಟು ಜನ ಬಂದಿದ್ರಿ?
ನಾವು ಟೋಟಲ್ ಆರು ಮಂದಿ ಇದ್ವಿ.
ಆರು ಜನ ಬಂದಿದ್ದೀರಾ?
ಆರು ಐದು ಜನ ಅಲ್ಲಿ ಇದ್ವಿ ಅಣ್ಣ. ಅದು ಬಂದು ಅದು ಟಿ ಶರ್ಟು ಫೋನಲ್ಲಿ ಇಟ್ಟು ಈ ಕಡೆ ಇಂಟರ್ವಲ್ ಮಾಡಕಂತ ಈ ಕಡೆ ಬಂದ ಇಲ್ಲಿ. ಇಂಟರ್ವಲ್ ಮಾಡಿ ಸೀದಾ ಹಿಂಗೆ ಹೋಗಿರೋಣ.
ಈಗ
ನಾವು ನೋಡಿದ್ದಿಲ್ಲ ಕೈ ಮಾಡುವಾಗ.
ನೀವು ಯಾರು ಬರಲಿಲ್ಲ ಬೇಗ? ಯಾರು ನೀವು ಯಾರು ಬರಲಿಲ್ಲ ಅವ್ರ ಜೊತೆಗೆ?
ಇಲ್ಲ, ನಾನು ಒಬ್ಬನೇ ಹೋಗಿದ್ದೆ. ಯಾರಿಗೆ ಈಸ ಬರೋದಿಲ್ಲ, ನನ್ನ ಒಬ್ಬನಿಗೆ. ಈ ಸ್ವಲ್ಪ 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 ಬರ್ತದೆ ಈಸ. ಅಲ್ಲಿಂದ ಹಂಗೆ ಇರ್ತಾನ ಎಲ್ಲ ಸ್ವಲ್ಪ ಹುಡುಕಾಡ್ತೀನಿ, ಕಾಣಲಿಲ್ಲ.
ಹ್ಞೂ, ಅಷ್ಟೇ. ಆ ಹೆಸರೇನ ಹುಡುಗಂದು?
ನಾಗ.
ಪೂರ್ತಿ ನಾಗರು?
ನಾಗ.
ನಾಗು ಅಂತ. ಎಲ್ಲಿ, ಯಾವ ಏರಿಯಾ ಮನೆ?
ಜನತಾ ಸ್ಥಾನ ಅದು.
ಮಾನ್ವಿ.
ಮಹಾತ್ಮ.
ಹಾಂ, ನಿಮ್ಮ ತಮ್ಮನ ಹೆಸರೇನು?
ನಾಗರಾಜ್.
ನಾಗರಾಜ್. ಯಾವ ಏರಿಯಾ?
ಅಣ್ಣ, ಮುತ್ತು ರೋಡ್, ಮಹಾತ್ಮ ಗಾಂಧಿ.
ಹಾಂ, ಮಾನ್ವಿ. ಇಲ್ಲಿಗೆ ಯಾಕಂತ ಬಂದಿರಿ? ನಿಮ್ಗೆ ಏನು ಹೇಳಿ ಬಂದಿಲ್ಲ ಮನೆಗೆ?
ನಮ್ಗೆ ಯಾರಿಗೆ ಹೇಳಿಲ್ಲ. ನಾನು ದೋಸ್ತರ ಜೊತೆಗೆ ಬಂದ ಅವ್ರು ಕೇಳ್ಕೊಂಡ್ರೆ ಇಲ್ಲಿ ಪಾರೊಳಗೆ ಅಂತಂದು ಬಂದು ಐದಾರು ಜನ ಬಂದು ಅವನೊಬ್ಬನೇ ಆಗಿರಾನಂತ ಒಂದು ಐದು ಜನ ಅಲ್ಲಿ ಜೊತೆ ಕುಂತಿದ್ರು.
ಹಾಂ, ನಿಮಗೆ ವಿಷಯ ಹೆಂಗೆ, ಯಾರು, ಎಷ್ಟು ಗಂಟೆ ತಿಳಿತು?
ಈಗ ಒಂದು 12, 12:30 ಹಂಗೆ.
ತಿಳಿತು. ಹಾಂ, ನಿಮ್ಮ ಮನೆಗೆ ಏನು ಹೇಳಿ ಬಂದಿದ್ದಿಲ್ಲ?
ಹೇಳಿ ಬಂದಿಲ್ಲ. ಸ್ವಲ್ಪ ಆರಾಮಿಲ್ಲ, ಮನೆಗೆ ಇರ್ತೀನಿ, ಮನೆಗೆ ಅದ.
ಹಾಂ, ಡೈಲಿ ಕೆಲ್ಸಕ್ಕೆ ಹೋಗ್ತಿದ್ನಾ?
ಓದ್ತಿದ್ನ. ಅಷ್ಟು ಒಂದ್ಸದವನ ಪತ್ತೆ ಪತ್ತೆ ಅಂದ ಕಸಿ ಮನೆಗೆ ಇದ್ದ. ಮೊನ್ನೆ ಬ್ಯಾಡ ಅಂದ್ಕೊಂಡು ಹೋಗ್ಯಾನ, ಆರಾಮಿಲ್ಲ ಅಂದ್ ಇರ್ಲ ಅಂತ ಸುಮ್ಮನೆ ಬಿಟ್ಟಿವಿ.
ಅಲ್ಲ, ಏನು ನೀವು ಅಂತ ಮನೆ ಬೇಜಾರು ಗೀಜಾರು ಅಂತ ಏನಿಲ್ಲ?
ಬೇಜಾರು ಗೀಜಾರು.
ಏನಿಲ್ಲ, ಏನಾದರೂ ಜಗಳ ಗಿಗಳ ಆಡಂಥದ್ದೇನಿಲ್ಲ?
ಏನಿಲ್ಲ.
ಅಷ್ಟೇ. ನಿಮ್ಮ ಫ್ರೆಂಡ್ಸ್ ಜೊತೆ ಬಂದೀನಿ ಅಂತ ಬಂದಿದ್ದಾನೆ ಈ ಕಡೆ ಅಷ್ಟೇ.
ಹೌದಾ.
ಅಷ್ಟೇ. ಏನಾಗ್ಬೇಕು ನಿಮಗೆ?
ತಮ್ಮ.
ಹೆಸರೇನು?
ನಾಗರಾಜ್.
ನಾಗರಾಜ್. ವಯಸ್ಸು ಎಷ್ಟಿರ್ಬೋದು?
ಅಣ್ಣ, 21, 22.